ಯಶವಂತ ಪಾಟೀಲ್ಗೌಡ ಇಂಡಿ ಕ್ಷೇತ್ರದ ಮದ ಕ್ಷೇತ್ರದ ಎಮ್ ಎಲ್ ಎ ಇಲ್ಲಿ ಕೂತಿರ್ತಕ್ಕಂಥವ್ರೆಲ್ಲ ರೈತರಲ್ಲ ತಿಳೋ ಮತ್ತೆ ಏನತ್ತಂತ ರೈತರಲ್ಲಂದ್ರ ಅಲ್ಲೋ ಅರ ಉಚಿ ಕಬ್ಬಿಣ ಬೆಲೆ ಕೇಳಬೇಕಂತೇಳಿ ನಾವು ಹೋರಾಟ ಮಾಡೋಕೈತಿ ಒಂಬತ್ತು ದಿವಸ ಆತ ಅಂದ್ರೆ ಏನು ಜೀವಂತದಿಯೋ ಏನು ಸಾಧ್ಯವೋ ನೀನು ಒಬ್ಬ ಕಾಂಗ್ರೆಸ್ ಪಕ್ಷದ ನಿನ್ನ ಮುಖ್ಯಮಂತ್ರಿಗೆ ಚಡ್ಡಿ ಸಡ್ಲಾಗೈತೆ ಇನ್ನೇ ನಿನ್ನ ಚಡ್ ಸಡ್ಲಾಗಿಲ್ಲ ಏನ ಅರು ಊಚಿ ಹಂಗೆ ಅರುಚಿ ಹಂಗೆ ಮಾಡಿ ಹತ್ತು ಸಾವಿರ ಮಂದಿನ ಹೋಗಿ ನಾ ಚಾಲು ಮಾಡ್ಸದ ನಿನಗೆ ದಮ್ ಎತ್ತರ ಹತ್ತು ಸಾವಿರ ಮಂದಿನ ಕರ್ಕೊಂಬಂದು ಇಲ್ಲಿ ಬೆಂಬಲ ಕೊಡಕು ಇನ್ನೂ ಒಂದು ಎರಡುನೂರು ರೂಪಾಯಿ ಹೆಚ್ಚಾಕೈತಿ ಏನೇನು ಶನಿ ಆಯ್ತು ತರೀದು ಬರೋಬರಿ ಐತಿಲ್ಲ ನಿಂದ ಹುಚ್ಚಿ ಹಂಗೆಲ್ಲ ಮಾಡಕ್ಕೆ ಮಾತಾಡೋಕೆ ಹೋಗ್ಬೇಡ ನೋಡು ನಾವು ಒಂದಕ್ಕೆ ಕರೆ ಕೊಟ್ರ ನಿಂದ ನಿನ್ನ ಬೀದಿ ಒಳಗೆ ಅಡ್ಡಿ ಕಟ್ಟಿನ ಕಠಿಣ ಹಂಗೆ ಹುಚ್ಚಿ ಹಂಗೆ ಮಾತಾಡ್ಬೇಡ ಮುಖ್ಯಮಂತ್ರಿ ಇವತ್ತು ಬೆಲೆ ನಿಗದಿ ಮಾಡ್ತಾನೋ ಕಾರ್ಖಾನೆ ನೀನು ಚಲೋ ಮಾಡ್ಸ್ತೀವಿ ಮಾಲಕರ ಅದು ನಿಂದ ಕಾರ್ಖಾನೆ ನಾವು ಕಬ್ಬು ಬೆಳೆದು ನಮ್ಮಿಂದ ಕಾರ್ಖಾನೆಗಳದಾವು ನಾವು ಚಲೋ ಮಾಡಿಸ್ದು ಗೊತ್ತೈತಿ ಮುಚ್ಕೊಂಡು ಇರ ಅಟ್ಟ ಶನಿ ಆಯಿ ಅದನ್ನೆಲ್ಲ ಉಡಾಪಿತನ ಬಿಟ್ಟ ಹೋರಾಟನ ಗೌರವಿಸು ಇವತ್ತು ತಪ್ಪಾಗಿದ್ದ ಕ್ಷಮೆ ಕೇಳ ನಾಳೆ ನಿನಗೆ ಯಾವ ಈಗೇನು ಓಟ್ ಹಾಕಿ ಕಳ್ಸಿದಾರ ಅವರು ನಿನ್ನ ತಲೆ ಮೇಲೆ ಇಡ್ತಾರ ಅವಾಗ ಅಳ್ಕೋತ ಹೋಗ್ಬಾರ್ದು ಮನ್ಯಾಗ ಹುಚ್ಚಿ ಹಂಗೆ ಹತ್ತು ಸಾವಿರ ಮೈನ್ ಕಾರ್ಖಾನೆ ಕರ್ಕೊಂಡು ಬಂದ್ ಮಾಡ್ತಿ ಏನ ಹುಚ್ಚಿ ಇಲ್ಲ ಇಡೀ ಲಕ್ಷಾಂತರ ಜನ ಜನ ಜನಾಂದೋಲನ ಆಗತೈತೆ ಲಕ್ಷ ಅಂದ್ರೆ ಐವತ್ತು ಲಕ್ಷ ಕೋಟಿ ಜನ ಬೀದಿಗೆ ಬರಾಕೆ ನಿಂತಾರ ಕಬ್ಬು ಬೆಳಗಾರ ಬೀದಿಗೆ ಬಂದಾರ ಅಂತೇಳಿ ನಿನಗೆ ತೋರ್ಸನ್ ಬಾಯಿಲಿ ಐದೈದು ಸಾವಿರ ಟನ್ದವ್ರು ಹತ್ತು ಸಾವಿರ ಮಂದಿ ಬಂದಾರ ಇಲ್ಲ ಸಾವಿರ ಟನ್ದವ್ರು ಐವತ್ತು ಸಾವಿರ ಮಂದಿದಾರ ಎಟ್ ಬೇಕು ನಿನಗೆ ನೀ ಎಟ್ಟು ಕಬ್ಬು ಬೆಳಿತಿ ನಿನಗೆ ಏನು ಗೊತ್ತತೆ ಅರವು ಚಿ ಹಂಗೆ ಮಾಡೋಕೋಗ್ಬೇಡ ರೈತರಿಗೆ ಕ್ಷಮೆ ಕೇಳು ರಾಜ್ಯದ ಮುಖ್ಯಮಂತ್ರಿಗೆ ಕ್ಷಮೆ ಕೇಳುವ ಚೆಂದಂಗ ಬದುಕ ಇಲ್ಲಾಂದ್ರೆ ಬೀದಿ ಒಳಗೆ ಬಡದ ತೆಗ್ದಾರ ಮಂದಿ ಏನೋ ರೈತರಿಗೆ ರಾಕ್ಷ ಸಿಗಬೇಕಾಗಿತಿ ಕಬ್ಬು ಬೆಳೆದೋತ್ ನಾವು ಸಹಾಯ್ತು ಹತ್ತು ಸಾವಿರ ಮಂದಿ ಕಾರ್ಖಾನೆ ಹೋಗೋ ಚಲೋ ಮಾಡೋಕೆ ಹೋಗ್ಕನತ್ತೆ ನಿನ್ನ ಗುಂಡಾಗಿರಿ ಅಲ್ಲ ನಿಮ್ಮ ಅಲ್ಲೇ ಇಟ್ಕೋ ನಮ್ಮ ಸೊತ್ತು ನಡೆಯಂಗಿಲ್ಲ ನಾವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇದ್ದು ನಿನಗೆ ಮತದಾನದ ಭಿಕ್ಷೆ ಎಮ್ ಎಲ್ ಎ ಇದ್ದೀನಿ ಎಮ್ ಎಲ್ ಅಂದ್ರೆ ನೀನು ಭಾರಿ ತಿಳ್ಕೊಂಡೆ ನಾವು ಓಟ ಹಾಕಿ ಕೊಟ್ಟಿರ್ತಕ್ಕಂಥ ಭಿಕ್ಷೆ ನಮ್ಮ ಸೇವೆ ಮಾಡಕ್ಕೆ ಕಳಿಸೋದು ಮುಚ್ಕೊಂಡು ನಾಯ್ಕುಣ್ಯಂಗ ಮನೆಯಾಗಿರ ಇಲ್ಲ ಅಂತಂದ್ರೆ ಕ್ಷಮೆ ಕೇಳು ನಿನ್ನ ಮುಖ್ಯಮಂತ್ರಿಗೂ ಕೇಳಕ್ಕೂ ಏನೋ ಒಂಬತ್ತನೇ ದಿನ ಇವತ್ತು ಗುರ್ಲಾಪುರದಲ್ಲಿ ಹೋರಾಟ ಪ್ರಾರಂಭ ಆಗಿದೆ ಇದು ಐತಿಹಾಸಿಕ ಹೋರಾಟ ಈ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನ ಕಣ್ಣು ತೆಗಿಸಿ ಈಗಾಗಲೇ ಎರಡು ಸಲ ಮಂತ್ರಿಗಳು ಹೋಗಿ ಬಂದು ನಿನ್ನೆ ಕೂಡ ಅವರು ಬಂದು ನಂದೆ ತಪ್ಪಾಗಿದೆ ಕ್ಷಮೆ ಇರಲಿ ದಯವಿಟ್ಟು ತಾವ ನನಗೆ ಒಂದು ಸಾವಕಾಶ ಕೊಡ್ರಿ ನಾನು ಇದನ್ನು ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಬಗೆಹರಿಸ್ತನೋ ಏನು ನಿಮ್ಮ ಹೋರಾಟತ್ತಿ ಬೆಲೆ ನಿಗದಿದ್ದ ನಾ ಜವಾಬ್ದಾರಿ ಹೊರ್ತೇನೆ ಅಂತೇಳಿ ಭಾಳ ವಿನಂತಿ ಮಾಡ್ಕೋತಾ ಇವತ್ತ ನಾವು ರಾಷ್ಟ್ರೀಯ ಹೆದ್ದಾರಿಗೆ ಐವತ್ತು ಲಕ್ಷ ಜನ ಬರ್ತಾಯಿದ್ದೀವಿ ಅದನ್ನು ಕೂಡ ನಾವು ತಾತ್ಕಾಲಿಕವಾಗಿ ವಾಪಸ್ ಪಡೆದು ಯಾಕಪ್ಪ ಅಂತಂದ್ರೆ ಸರ್ಕಾರಕ್ಕೆ ಗೌರವ ಕೊಡ್ಬೇಕೈತಿ ಸರ್ಕಾರ ಸುಮಾರು ಐತೆ ಅಂದ್ರೆ ನಾವು ಸುಮಾರಿಲ್ಲ ಅನ್ನದಾತರು ಸುಮಾರಿಲ್ಲ ಕರ್ಣಿ ಆಯ್ತು ನಮಗೆ ಯಾಕಂದ್ರೆ ಮುಖ್ಯಮಂತ್ರಿ ಅವ್ರು ಪ್ರತಿನಿಧಿನ ಕಳ್ಸಿ ಕೈ ಮುಗಿತಾನು ತಪ್ಪಾಗೈತನೋ ಅಂತ ಮಟ್ಟಕ್ಕೆ ಸರ್ಕಾರ ಬಂದಾಗ ಅದು ಗೌರವ ಕೊಡ್ತಕ್ಕಂಥದ್ದು ನಮ್ಮದ ಇವತ್ತು ಮುಖ್ಯಮಂತ್ರಿ ಇದನ್ನ ಗಂಭೀರವಾಗಿ ತಗೋಬೇಕು ರೈತರ ಎಲ್ಲ ರೀತಿ ಉದ್ಯೋಗಕ್ಕ ರೆಡಿ ಆಗ್ಯಾರ ರೈತರು ಬೀದಿ ಒಳಗೆ ನಿಂತಾರ ಲಕ್ಷಾಂತರ ಜನ ಇವತ್ತು ನಿಮಗೆ ಸ್ವೀಟ್ ಕೊಟ್ಟು ನಾಡಿನ ಜನತೆಗೆ ಸ್ವೀಟ್ ಕೊಟ್ಟು ಅವ್ನು ಬೀದಿ ಒಳಗೆ ಕೂತ್ರ ಈ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಮರ್ಯಾದಿಲ್ಲ ಇವತ್ತು ಮುಖ್ಯಮಂತ್ರಿ ಅವ್ರೇನು ನಮ್ಮ ಬೇಡಿಕೆ ಐತಿ ನಾವು ಮೂರು ಸಾವಿರದ ಐದ್ನೂರು ರೂಪಾಯಿ ಇಟ್ಟಿದ್ದೀವಿ ಈಗಾಗಲೇ ಅವರು ಮೂರು ಸಾವಿರ ರೂಪಾಯಿ ಕೊಡ್ತಿರು ಮೂರು ಸಾವಿರದ ಎರಡುನೂರು ರೂಪಾಯಿಗೆ ಬಂದರು ಇವತ್ತು ಇನ್ನು ಎರಡುನೂರು ರೂಪಾಯಿ ಬಗೆಹರಿಸಬೇಕಾಗಿತ್ತು ನಾವು ನೂರು ಕಡಿಮೆ ಮಾಡಿದ್ದು ಯಾಕಂದ್ರೆ ಹಠ ಹಿಡಿದು ಹೇಳಿ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಆಗುತ್ತಾ ಕೊಟ್ಟ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಈ ಸಮಸ್ಯೆ ಇತ್ಯರ್ಥ ಮಾಡಬೇಕು ಮಾಡದೆ ಹೋದ್ರೆ ಮುಖ್ಯಮಂತ್ರಿ ಹಣಿಬಾರವಣ್ಣ ಇವತ್ತ ಹತ್ತನೇ ತಾರೀಕು ಒಂದು ಕೋಟಿ ಜನ ರಾಷ್ಟ್ರೀಯ ಹೆದ್ದಾರಿಗೆ ನಾಡಿನ ಸ್ವಾಮೀಜಿಗಳು ನಾಡಿನ ರೈತಪರ ಸಂಘಟನೆಗಳು ಮಾಳಿಜಿ ಸೈನಿಕರು ನ್ಯಾಯವಾದಿಗಳು ವಿದ್ಯಾರ್ಥಿಗಳು ನಾಡಿನ ಇವತ್ತು ಎಲ್ಲರೂ ಕೂಡ ಯಾಕಂದ್ರೆ ಊಟ ಮಾಡ್ತಕ್ಕಂಥವ್ರು ಅನ್ನ ಹಾಕ್ತಕ್ಕಂಥ ರೈತ ಬೀದಿಗೆ ಬರ್ತಾ ಅಂದ ಮತ್ತೆ ನಾಡಿನ ಎಲ್ಲರೂ ಕೂಡ ಒಕ್ಕಟ್ಟಾಗಿ ಈ ಬೆಂಬಲಿತವಾಗಿ ನಿಲ್ತಾ ಇದ್ದಾರೆ ಇದು ಆಗಬಾರ್ದಪ್ಪ ಅಂದ್ರೆ ಮುಖ್ಯಮಂತ್ರಿ ಅವ್ರು ಮಾಡಬೇಕು ಮುಖ್ಯಮಂತ್ರಿಗೆ ಸಾಕಷ್ಟು ಇವತ್ತು ಕಬ್ಬು ಬೆಳೆಗಾರ ತೆರಿಗೆ ಹಣದಾಗ ಕೂಡ ರೊಕ್ಕ ಬರ್ತೈತಿ ಅಲ್ಲಿ ಕೂಡ ಪರಿಹಾರನ ನಾವು ಒಂದು ಸಾವಿರ ರೂಪಾಯಿ ಕೇಳಿದೀವಿ ತಕ್ಷಣ ಎಲ್ಲ ವಿಚಾರ ಗಂಭೀರವಾಗಿ ಇವತ್ತು ಸಮಸ್ಯೆ ಬಗೆಹರಿಸ್ಬೇಕು ನಿರೀಕ್ಷೆ ನಾವಂತೂ ನಿರೀಕ್ಷೆ ಇಟ್ಟನೇ ಹೋರಾಟ ಮಾಡ್ತಾ ಇದ್ದೀವಿ ಅದು ನಮ್ಮ ಹೋರಾಟದ ಧರ್ಮ ಆದರೂ ಇವರು ಕಾರ್ಖಾನೆಯವರು ಮಂಡು ಕೂಡ ಅದಾರ ಇವರು ಏಳೆಂಟು ವರ್ಷದಿಂದ ಒಂದು ನೂರು ರೂಪಾಯಿ ಕೊಟ್ಟಿಲ್ಲ ಇವರು ಯಾಕೆ ಮಂಡತನ ಮಾಡಬೇಕು ಪಾಪ ರೈತರ ಐದಾರು ವರ್ಷ ಕೊಟ್ಟಿಲ್ಲ ನಾವು ಓಟ ತಿನ್ಕೋತದು ಈ ಸಲ ಒಂದು ಐದುನೂರು ರೂಪಾಯಿ ಕೊಡೋ ಅಂತೇಳಿ ಮನಸ್ಸು ಮಾಡಿ ಮುಖ್ಯಮಂತ್ರಿಗೆ ಮಾತು ಕೊಟ್ಟು ಸಮಸ್ಯೆ ಬಗೆಹರಿಸಿ ಇವತ್ತು ಬೆಲೆ ನಿಗದಿಯಾಗಿ ನಾಳೆ ಕೂಡ ಕಾರ್ಖಾನೆ ಚಾಲೂ ಮಾಡಲಿಕ್ಕೆ ನಾವು ಅವಕಾಶ ಕೊಡ್ತು ಅದಕ್ಕಾಗಿ ನಮಗೂ ಕೂಡ ಕಾರ್ಖಾನೆ ಚಾಲೂ ಆಗಬೇಕಾಗೈತೆ ಕಬ್ಬು ನಮ್ಮ ಅದಾವೆ ಯಾಕರ ಕಬ್ಬನ್ ಬೆಳೆದವ್ರ ನಾವ ಅದು ನಮಗೂ ಹೋಗ್ಬೇಕು ಕಬ್ಬ ಇವತ್ತ ಎಲ್ಲ ರಿಕ್ವೈರಿಗೆ ಬಂದತ್ತಿ ಇದೆಲ್ಲ ಐತಿ ಕಾರ್ಖಾನೆ ಮಾಲೀಕರು ಅರ್ಥ ಮಾಡ್ಕೋರಿ ಮಂಡತನ ಮಾಡಾಕ್ ಹೋಗ್ಬೇಡ್ರಿ ಇದೊಂದ್ಸಲ ರೈತರನ್ನ ಉದ್ದಾರ ಮಾಡಿರತ್ತೆ ವಿನಂತಿ ಮಾಡ್ತೇವೆ